ನಾವು ಮನುಷ್ಯರಲ್ವಾ ಕುವೆಂಪು ಏನ್ ಹೇಳ್ತಾರೆ ಹುಟ್ಟುವಾಗ ಎಲ್ಲರೂ ಮನುಷ್ಯರಾಗಿ ಎಲ್ಲ ಸಮಾನರಾಗಿಬು ವಿಶ್ವಮಾನವರಾಗಿ ಬೆಳೀತಾ ಬೆಳೀತ ಅಲ್ಪಮಾನವರಾಗಿ ಯಾಕೆ ಮನುಷ್ಯ ಮನುಷ್ಯನ ಪ್ರೀತಿಸ್ಬೇಕು ಗ್ರೇಷಿಸ್ಬೇಕು ಅವನು ಕಡಜಾತಿ ಅವರು ಒಂದು ದ್ವೇಷ ಕರೆದಿದ್ದ ಅವನ ಅಸ್ಪೃಶ್ಯ ಅಂತ ದೋಷ ದ್ವೇಷ ಕರೆದಿದ್ದ ನಾನು ಮೇಲ್ಜಾತಿ ಅವನು ಅಂತ ಹೇಳಿ ಇಲ್ಲದಿರಂತ ಗೌರವ ಸಂವಿಧಾನದಲ್ಲಿ ಕೊಡದೇ ಇರತಕ್ಕಂಥ ಗೌರವನ್ನೆಲ್ಲ ಪಡ್ಕೊಳಕ್ಕಾಗತ್ತ ಜಾತಿ ಹೋಗ್ಬೇಕಲ್ಲ ಆ ಜಾತಿ ಹೋಗ್ಬೇಕಂದ್ರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಮಾನ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ಸ್ವಾತಂತ್ರ ಜನಸಾರ್ವಭೌಮ ಸ್ವಾತಂತ್ರ ಯಶಸ್ವಿ ಆಗಬೇಕಾದರೆ ಆರ್ಥಿಕ ಸ್ವಾತಂತ್ರ ಸಾಮಾಜಿಕ ಸ್ವಾತಂತ್ರ ಎಲ್ಲರಗೂ ಸಿಕ್ಕಾಗ ಮಾತ್ರ ಸಮ ಸಮ ಸಮಾಜವನ್ನು ನಿರ್ಮಣ ಮಾಡ್ನಕ್ಕೆ ಸಾಧ್ಯ ಸಮ ಸಮಾಜ ಆಗಬೇಕಲ್ಲ ಆಗಬೇಕು ಬೇಡ ಆಗಲ್ಲ ಆ ಮಾತು ಸಮಾನತೆ ಅಸಮಾನತೆ ಅಸಮಾನ ಇರ್ತಕ್ಕಂಥ ಸಮಾಧಾನ ಆಗ್ಬೇಕಾ ಈಗ ನೀವೆಲ್ಲ ವಿದ್ಯಾವಂತರಾದ್ರೆ ಆರ್ಥಿಕವಾಗಿ ಸಫಲರಾದ್ರೆ ನಿಮ್ಗೆ ಸ್ವಾತಂತ್ರ್ಯ ಆಮೇಲೆ ಜಾತಿ ಅದಾಗಿಂದೇ ಅದೇ ಈಗ ಗೊತ್ತಾಗ್ಲಪ್ಪ ಎಲ್ರಿಗೂ ಸಂವಿಧಾನ ಗೊತ್ತಾಗ್ಲಿ ಸಂವಿಧಾನ ಈಗ ನಿಮ್ಗೆ ಹಕ್ಕುಗಳೇ ಗೊತ್ತಿಲ್ಲವರ ನೀವು ಹಕ್ಕುಗಳನ್ನ ಹಿಂಗೆ ಪಡ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ನಿಮ್ಗೆ ಹಕ್ಕುಗಳಿಗೆ ಏನು ಅಂತ ಗೊತ್ತಾಗಬೇಕಲ್ಲ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಹಕ್ಕುಗಳು ಗೊತ್ತಾಗಬೇಕಲ್ಲ ಜೊತೆಗೆ ಆರ್ಟಿಕಲ್ ಫಿಫ್ಟೀನ್ ಒನ್ ಎ ಬಾಧ್ಯತೆಗಳು ಅಂತ ಇರ್ತದೆ ಡ್ಯೂಟಿಷ್ ಆ ಬಾಧ್ಯತೆಗೆ ನಿಮ್ಗೆ ಕೊಡಕ್ಕೆ ಗೊತ್ತಿದ್ದೆ ಹೋದರೆ ಗೊತ್ತಾಗುತ್ತೆ ಈಗ ಮೂಲಭೂತ ಹಕ್ಕುಗಳಲ್ಲಿ ಸೆವೆನ್ ಫ್ರೀಡಮ್ಸ್ ಕೊಟ್ಟಿರ್ತಾರೆ ಆಮೇಲೆ ಗೊತ್ತಿರೋದು ಹೆಚ್ಚಾಗ್ತದೆ ನಿಮಗೆ ಫ್ರೀಡಮ್ ಆಫ್ ಸ್ಪೀಚ್ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಕಲಿತಕ್ಕಂಥ ಹಕ್ಕು ಇವೆಲ್ಲ ಗೊತ್ತಾಗಬೇಕಲ್ಲ ಮತ್ತೆ ಸಂವಿಧಾನ ಗೊತ್ತಿರ್ಬೇಕಲ್ಲ ಎಲ್ರಿಗೂ ಗೊತ್ತಾಗಬೇಕಲ್ಲ ಅದಕ್ಕೆ ಆ ಕೆಲಸ ಒಳ್ಳೆಯ ಕೆಲಸನ ಮಾಡ್ತಾ ಇದ್ದಾರೆ ನನ್ನನ್ನು ಯಾವ ತರಹ ಬೆಳೆಸಿರಬಹುದು ನಿಮ್ಮಂದ್ರೆ ನಿಮ್ ತಂದೆ ತಾಯಿಗಳು ವಿದ್ಯಾವಂತರಾಗಿರ್ ಬೆಳೆಸ್ತಾರೆ ಸರಿಯಾದ ರೀತಿ ವಾತಾವರಣ ಸರಿಯಾದ ನಾನು ವೀರು ಮಕ್ಕಳು ಕಲಿತಾ ಇದ್ದೆ ನಮ್ಮ ಊರಲ್ಲಿ ಆಗ ಮಹೇಶ್ರು ಅಕ್ಷರಾಭ್ಯಾಸ ಮಾಡಿಸ್ತಾ ಇದ್ದಾರೆ ಅಭ್ಯಾಸ ನಾನು ಹೋಗಿಲ್ಲ ನಾನು ಎಮ್ಮಿನ ಕುರಿನ ಮೇಯಿಸ ಕೊಟ್ಟೋಗ್ಬಿಟ್ಟೆ ಆಮೇಲೆ ಆ ರಾಜಪ್ಪ ಬಂದಿರೋದ್ರಿಂದ